ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಅಡ ಮೀನು ಸಾರನ್ನು ತುಂಬ ರುಚಿಯಾಗಿ ಸಿಂಪಲಾಗಿ ಹೇಗೆ ಮಾಡೋದಂತ ನೋಡೋಣ. ನೀವು ಫಸ್ಟ್ ಟೈಮ್ ಯಾರಾದರೂ ಫಿಶ್ ಸಾರು ಮಾಡೋರಿದ್ದರೆ ಈ ಒಂದು ವಿಡಿಯೋ ತುಂಬ ಯೂಸ್ ಆಗುತ್ತೆ. ತುಂಬ ಪಟ ಪಟ ಅಂತ ಮಾಡ್ಕೊಳ್ಬೋದು, ಹಾಗೆ ತುಂಬ ರುಚಿಯಾಗಿಯೂ ಬರುತ್ತೆ. ಒಮ್ಮೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗೋಷ್ಟು ಅಡಮೀನಿದೆ. ಇದು ನಮ್ಮ ಕಡೆ ಇದಕ್ಕೆ ಅಡಮೀನು ಅಂತಲೇ ಹೇಳೋದು. ನೀವು ಯಾವ ಹೆಸರಲ್ಲಿ ಕರಿತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಇದನ್ನೀಗ ಚೆನ್ನಾಗಿ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿ ಕಟಿಂಗ್ ಮಾಡ್ಕೊಂಡು ತೊಗೊಬರೋಣ. ತುಂಬ ಚೆನ್ನಾಗಾಗುತ್ತೆ ಈ ಮೀನು ಕೂಡ ಸ್ಮೂತಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹುಳಿ ಖಾರ ಸ್ವಲ್ಪ ಕಡಿಮೆ ಹಾಕಬೇಕು. ಅಂದರೆ ಬಂಗಡೆ ಮೀನು ನಾವು ಬೂತಾಯಿ ಮೀನು ಮಾಡುವಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀವಿ. ಅವಕ್ಕೆ ಉಪ್ಪು ಹುಳಿ ಖಾರ ಹಾಕ್ಕೊಂಡ್ರೇ ಚೆನ್ನಾಗಿರೋದು. ಇವಕ್ಕೆ ತುಂಬ ಉಪ್ಪು ಹುಳಿ ಖಾರ ಹಾಕಿದರೆ ಚೆನ್ನಾಗಾಗಲ್ಲ. ನೀವು ನೋಡಿಕೊಂಡು ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಮಾಡ್ಕೊಳ್ಬೋದು. ಈಗ ಕಟಿಂಗ್ ಆಗಿದೆ, ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡ್ಕೊಂಡು ತೊಗೊಬಂದಿದ್ದೆ. ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ, ಉಪ್ಪು ಹಾಕಿ ಒಂದು 15 ನಿಮಿಷ ಸೈಡಲ್ಲಿಟ್ಟರೆ ಸಾಕು. ಅದೇ ಬಂಗಡೆ ಮೀನು ಬೂತಾಯಿ ಮೀನಾದರೆ ಒಂದು 20 ನಿಮಿಷ ಆದರೂ ಸೈಡಲ್ಲಿ ಇಟ್ಕೊಳ್ಬೇಕು. ಉಪ್ಪು ಹುಳಿ ಉಪ್ಪೆಲ್ಲ ಚೆನ್ನಾಗಿ ಹೀರ್ಕೊಳ್ಬೇಕಾಗತ್ತೆ. ಇಲ್ಲಿ ಮಸಾಲೆ ರುಬ್ಬಲಿಕ್ಕೆ ಒಂದು ಸಣ್ಣ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ ಇದೆ, ಇಲ್ಲಿ ಜಾಸ್ತಿ ಹಾಕ್ಕೊಂಡಿಲ್ಲ ನಾನು. ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿ, ಹುಳಿನೂ ಕೂಡ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಮಾಡ್ಕೊಳ್ಬೋದು. ಒಂದು ಅರ್ಧ ಈರುಳ್ಳಿ, 5-6 ಎಸಳು ಬೆಳ್ಳುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೆ. ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳೋಣ. 1.5 ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು. ಕೊತ್ತಂಬರಿ ಕಾಳು ನೀವು ಯಾವುದೇ ರೆಸಿಪಿ ಮಾಡಿದರೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ. ಅದೇ ಜೀರಿಗೆ ಜಾಸ್ತಿ ಆದರೆ ಜೀರಿಗೆ ಸ್ಮೆಲ್ ಬರುತ್ತೆ, ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಒಂದು 10-12 ಮೆಂತ್ಯಕಾಳು, ಒಂದು 10-20 ಆಗುವಷ್ಟು ಕಾಳು ಮೆಣಸನ್ನು ಹಾಕಿದ್ದೆ. ಒಂದು ಅರ್ಧ ಚಮಚ ಇದೆ ಇಲ್ಲಿ, 10-20 ಕಾಳು ಮೆಣಸು ಇರ್ಬೋದು. ಎಲ್ಲ ಮಸಾಲೆಯನ್ನು ಹುರಿದಿದ್ದಿದ್ದು, ಹುರಿದು ಮಾಡಿರೋದು. ಇದಕ್ಕೆ ನಾನು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡಿರೋದು. ಆ ವಿಡಿಯೋ ಮಿಸ್ ಆಗಿದೆ. ಒಂದು 7-8 ಬ್ಯಾಡಿಗೆ ಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ, ಅದನ್ನು ಕೂಡ ಹುರಿದು ಹಾಕಿರೋದು. ಈಗ ರುಬ್ಬಿದಂಥ ಮಸಾಲೆ ನೈಸಾಗಿ ರುಬ್ಕೊಂಡು ಅದನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೆ. ಒಂದು ಈರುಳ್ಳಿ, ಒಂದು ಟೊಮೆಟೊ ಇದೆ ಇಲ್ಲಿ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದು ಮಸಾಲೆಯನ್ನು ರೆಡಿ ಮಾಡಿಕೊಂಡು ಮೊದಲಿಗೆ ಮಸಾಲೆಯನ್ನು ಕುದಿಸ್ಕೊಳ್ಬೇಕು. ಎಲ್ಲ ಮಸಾಲೆಯನ್ನು ನೀವು ಹುರಿದಿಟ್ಕೊಂಡ್ರೆ ಈ ಫಿಶ್ ಮಸಾಲೆಯನ್ನು ಪಟ ಪಟ ಅಂತ ಮಾಡ್ಕೊಳ್ಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಗೆ ಹುರಿದು ಹಾಕಿರೋದಿಲ್ಲಿ ನಾನು ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ. ಅಂದರೆ ಫಿಶ್ ಜಾಸ್ತಿ ಇಲ್ಲ, ನೋಡಿಕೊಂಡು ಹಾಕ್ಕೊಳ್ಬೇಕು. ಎಲ್ಲ ಮಸಾಲೆಯನ್ನು ಡ್ರೈ ಆಗಿ ಹುರಿದು ಇಟ್ಕೊಂಡಿರುವಂಥ ಮಸಾಲೆಗಳವು. ಈಗ ಇದನ್ನು ಮಸಾಲೆ ಕುದಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ ಮಸಾಲೆ ಕುದಿಯುವಾಗ. ಫಿಶ್ಶಿಗೂ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಆಮೇಲೆ ಮತ್ತೆ ಕಡಿಮೆ ಅನಿಸಿದರೆ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಮಸಾಲೆ ಕುದ್ದ ನಂತರ ನಾನು ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕ್ತಾಯಿದ್ದೆ ನೋಡಿ.
ಹಾಕಿಬಿಟ್ಟು ಇದನ್ನು ಸೌಟಲ್ಲಿ ಮಗ್ಚಾಡಬಾರ್ದು. ನೀವು ಯಾವುದೇ ಫಿಶ್ ಆದರೂ ಸೌಟಲ್ಲಿ ಮಗ್ಚಾಡೋದ್ರಿಂದ ಫಿಶ್ ಕಟ್ಟಾಗಿ ಹೋಗುತ್ತೆ. ಈ ಥರ ಒಂದು ಬಟ್ಟೆ ಹಿಡ್ದಾರು ಅಲ್ಗಾಡ್ಸ್ಕೊಳ್ಬೇಕು, ಅಥವಾ ನೀವು ಒಂದು ಪಕ್ಕಡಲ್ಲಿನೂ ಅಲ್ಗಾಡ್ಸ್ಕೊಳ್ಬೋದು. ಸಣ್ಣ ಪಾತ್ರೆ ಆದರೆ ಪಕ್ಕಡಲ್ಲಿ ಅಲ್ಗಾಡ್ಸ್ಕೊಳ್ಳಿ, ಅಥವಾ ಎರಡು ಕಡೆ ಬಟ್ಟೆಯನ್ನು ಹಿಡಿದ್ಬಿಟ್ಟು ಅಲ್ಗಾಡ್ಸ್ಕೊಳ್ಬೇಕಾಗತ್ತೆ. ಈ ಸೌಟು ಹಾಕೋದ್ರಿಂದ ಫಿಶ್ ಎಲ್ಲ ಕಟ್ಟಾಗಿ ಹೋಗೋ ಚಾನ್ಸಸ್ ಇರುತ್ತೆ. ಈಗ ಚೆನ್ನಾಗಿ ಇದು ಕುದ್ದು ರೆಡಿಯಾಗಿದೆ, ಫಿಶ್ ಸಾರು ರೆಡಿಯಾಗಿದೆ, ಅಡಮೀನು ಸಾರು ರೆಡಿಯಾಗಿದೆ ವೀಕ್ಷಕರೇ. ಒಮ್ಮೆ ನೀವು ಇದನ್ನು ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ನೀವು ಯಾವುದೇ ಫಿಶ್ ತಂದರೂ ಇದೇ ಮಸಾಲೆ ಹಾಕ್ಕೊಳ್ಳಿ, ಹಾಗೆ ಉಪ್ಪು ಹುಳಿ ಖಾರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಆಯಿತು.